Hero Xpulse ಅಲ್ಲಿ 0 to 100 ಹೋಗೋಕ್ಕೆ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. 75, 6 gear, 6 gear, 6 gear, 6 gear, 6 gear. ಈ ಗಾಡಿಗೆ ಪೆಟ್ರೋಲ್ನ ಹಾಕಿದ್ರೆ ಈ ಥರ ಕುಡಿಯುತ್ತಾ ಅಥವಾ ಇದರಲ್ಲಿ ಮೈಲೇಜ್ ಸಿಗುತ್ತಾ ನೋಡೋಣ ಬನ್ನಿ. ಹಲವಾರು ಜನ ಹಲವಾರು ಥರ ವೀಡಿಯೋಸ್ ಹಾಕಿದ್ದಾರೆ. ಕೆಲವೊಬ್ರು 50 ಕಿಲೋಮೀಟರ್ ಅಂತ ಹೇಳಿದ್ದಾರೆ, ಕೆಲವೊಬ್ರು 30, 40 ಎಲ್ಲ ಇದೆ. ಸೊ ನಾವು ರಿಯಲ್ ವರ್ಲ್ಡ್ ಟೆಸ್ಟ್ ಮಾಡೋಣ, ಎಷ್ಟು ಕಿಲೋಮೀಟರ್ ಓಡುತ್ತೆ ಲಾಂಗ್ ರೇಂಜಲ್ಲಿ ಅಂತ. ಸೊ ಸ್ನೇಹಿತರೆ, ಈಗ ನಾವು ಲಾಂಗ್ ಡ್ರೈವಿನ ಮೈಲೇಜ್ ಟೆಸ್ಟ್ ಮಾಡೋಣ ಹೀರೋ ಎಕ್ಸ್ಪಲ್ಸಲ್ಲಿ. ಸೊ ನ್ಯಾಷನಲ್ ಹೈವೇಲಿ ಇದ್ದೀನಿ. So on the way to Tumakuru. ಗಾಡಿ ಚೆನ್ನಾಗಿ ಓಡ್ತಾ ಇದೆ ಕೂಡ ಇದೆ, ರೋಡ್ ಪ್ರೆಸೆನ್ಸ್ ಇದೆ, ಗ್ರಿಪ್ ಇದೆ. ಸೊ ಈಗ ನಾವು ಹೀರೋ ಎಕ್ಸ್ಪಲ್ಸಿನ ಲಾಂಗ್ ರೇಂಜ್ ಮೈಲೇಜ್ನ ಚೆಕ್ ಮಾಡೋಣ. ಸೊ ಬನ್ನಿ ಸ್ನೇಹಿತರೆ. ಮೇಡಮ್, ಫುಲ್ ಟ್ಯಾಂಕು. ಹಾಂ, ಫುಲ್ ಟ್ಯಾಂಕ್ ಮಾಡಿಬಿಡಿ. ಹಾಂ, ಫುಲ್ ಟ್ಯಾಂಕ್ ಮಾಡಿಬಿಡಿ. 102 ಸಾಕು ಬಿಡಿ, ಸಾಕು ಸಾಕು ಸಾಕು. ಅದು ಓವರ್ಫ್ಲೋ ಆಗ್ಬಿಡುತ್ತೆ ತಿರ್ಗಾ. ಓಕೆ, ಹಾಂ, ಓಕೆ ಓಕೆ ಮಾ. ಸೊ ಸ್ನೇಹಿತರೆ, ಈಗ ಫುಲ್ ಟ್ಯಾಂಕ್ ಆಗಿದೆ ಗಾಡಿ. ಏರ್ ಹಿಡಿಯೋಕ್ಕೆ ಇಲ್ಲಿ ಏರ್ ಹಿಡಿಯೋರಿಲ್ಲ, ಸೊ ನಾವೇ ಏರ್ ಹಿಡ್ಕೋಬೇಕು. ಅಪ್ಪ, ಆನಾಯ್ತು ಬಸ್ ಅಂತೂ. ಇದು 22 ಎಕ್ಸ್ಪಲ್ಸ್ದು. ಸೊ ನಾವೇ ಈಗ ಏರ್ ಹಿಡ್ಕೊಳ್ಳೋಣ ಬನ್ನಿ. ಏಯ್, ನಿಂತಾನೆ ಇಲ್ಲ ಮಗಂದು,
ಗಾಡಿಗೆ ಏರ್ ಹಾಕೋದು ಇಷ್ಟು ಕಷ್ಟ ಇರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಕೂರ್ತಾನೆ ಇಲ್ಲ. 22.
ಏರ್ ಹಾಕಕ್ಕೆ ಟ್ರೈ ಮಾಡಿ ಮುಂದೆದು ಹೆಂಗೋ ಮ್ಯಾಚ್ ಆಯಿತು. ಆಮೇಲೆ ಬ್ಯಾಕ್ ವೀಲ್ದು ಏರ್ ಹಾಕಕ್ಕೆ ಕೊನೆಗೂ ಆಗಲೇ ಇಲ್ಲ. ಇನ್ನು ಏರ್ ಜಾಸ್ತಿ ಲೀಕ್ ಆಗ್ತಾಯಿತ್ತು, ಹೋಗ್ತಾಯಿತ್ತು. ಸೊ ಅದಕ್ಕೆ ಇದ್ರ ಕತೆನೇ ಬೇಡ, ಬೇರೆ ಕಡೆ ಎಲ್ಲಾದರೂ ಹಾಕ್ಸೋಣ ಅಂತ ಅಂದ್ಬಿಟ್ಟು ಪೈಪ್ನ ವಾಪಸ್ ಇಟ್ಬಿಟ್ಟು ಹೊರಟೆ.
ಹೌದಾ? ಸೊ ನೋಡಿ, ಈಗ 22 ಹಾಕಿದ್ದೀವಿ, ನೋಡೋಣ.
ಸೊ ಈಗ ಬೇರೆ ಕಡೆ ಬಂದಿದ್ದೀನಿ ಏರ್ ಹಾಕ್ಸೋದಕ್ಕೆ. ಇಲ್ಲಿ ನೋಡಿದ್ರೆ ಮುಂದೆಗಡೆ 24 ಆಗಿದೆ, 22 ಇರಬೇಕು ಹೀರೋ ಎಕ್ಸ್ಪಲ್ಸ್ದು ಟಯರ್ದು ಪ್ರೆಷರು.
ಜಾದಾತೆ ಹಾಕ್ಯಾ? ಜಾದಾತಾ?
ಬ್ಯಾಕ್ ಸೈಡಲ್ಲಿ 42 ಇರಬೇಕು, ಅದು ಆ್ಯಕ್ಚುಲಿ ಕಡಿಮೆ ಆಗಿತ್ತು.
44, 42, 42,
ಸೊ ಇಲ್ಲಿ ಹಾಕ್ಸ್ಕೊಂಡು ಸೊ ಬನ್ನಿ ಈಗ ಹೋಗೋಣ, ಲಾಂಗ್ ರೈಡ್ ಮೈಲೇಜ್ ಟೆಸ್ಟ್ ಮಾಡೋಣ.
42. ಹ್ಞೂ, ನೋಡಿ ಸ್ನೇಹಿತರೆ, ಬಸ್ನೇ ಹೆಂಗೆ ಟೋ ಮಾಡ್ಕೊಂಡು ಹೋಗ್ತಾರೆ. ನಾನು ಫಸ್ಟ್ ಟೈಮ್ ನೋಡ್ತಿದ್ದೆ ಈ ಥರ ಟೋ ಮಾಡ್ಕೊಂಡು ಹೋಗ್ತಿದ್ದಾರೆ ಬಸ್ನ. ಯಪ್ಪ, BMTC bus ಹೆಂಗಿದೆ, ಇದು ಹೆಂಗಿದೆ ನೋಡಿ. ನೋಡೋರಾ? ಓ, ಎಲ್ಲ ಇದಾಗಿರೋ ಬಸ್ಸಸ್ನ ತೊಗೊಂಡು ಹೋಗ್ತಾವ್ರೆ ಟೋ ಮಾಡ್ಕೊಂಡು.
ಯಪ್ಪ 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 ಯಪ್ಪ, ನೋಡ್ರಿ ನೋಡ್ರಿ, ಆಕ್ಸಿಡೆಂಟ್ಸು ಕೆಟ್ಟೋಗಿರ್ತವೆ. ಓ, ಇದು ಯಾವ ಲೆವೆಲ್ಗೆ ಹೋಗಿದೆ, ಆಕ್ಸೆಲ್ ಹೊಟ್ಟೋಗಿದೆ. ಲಾರಿಗಳ ಟರ್ನಿಂಗಲ್ಲಿ ಮಾತ್ರ ನಾವು ನುಗ್ಗಲೇಬಾರ್ದು, ಯಾವುದೇ ಕಾರಣಕ್ಕೂ ನುಗ್ಗಬಾರ್ದು. ಸಖತ್ ರಿಸ್ಕಿ ಅದು.
ಹೋದ ವರ್ಷ ಒಂದು ಘಟನೆ ಆಗಿತ್ತು, ನಿಮ್ಮೆಲ್ರಿಗೂ ಗೊತ್ತು. ವೋಲ್ವೋ ಕಾರ್ ಮೇಲೆ ಕಂಟೈನರ್ ಬಿದ್ದು Volvo car XC90 standard safest car ಅಂತ ಅನ್ನೋ ಟ್ಯಾಗ್ ತೊಗೊಂಡಿದ್ದ ಕಾರು ಚಪಾತಿ ಥರ ಆಗೋಗಿತ್ತು. ಸೊ ಯಾರೂ ಉಳಿಲಿಲ್ಲ ಅದರಲ್ಲಿ. ಸೊ ಆ ಥರ ಎಲ್ಲ ಸಿಚುವೇಶನ್ಸ್ನ ನಾವು ಯಾವತ್ತೂ ಮರಿಬಾರ್ದು.
ನಿಮಗೋಸ್ಕರ ಕಾಯ್ತಿರ್ತಾರೆ ಮನೇಲಿ, ನಿಮ್ಮ ಪೇರೆಂಟ್ಸ್ ಆಗಲಿ, ನಿಮ್ಮ ವೆಲ್ ವಿಷರ್ಸ್ ಆಗಲಿ. ಸೊ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಗಾಡಿ ಓಡಿಸೋವಾಗ ಹುಷಾರಾಗಿ ಹೆಲ್ಮೆಟ್ ಹಾಕೊಳ್ಳಿ.
ಗಾಡಿಯ ಆಕ್ಸಿಲರೇಷನ್ ಆಗಲಿ ಟಾರ್ಕ್ ಆಗಲಿ ಸಖತ್ತಾಗಿದೆ. ಚಿಕ್ಕ ಚಿಕ್ಕ ಹಳ್ಳನೂ ಆರಾಮಾಗಿ ಪಾಸ್ ಮಾಡ್ಬೋದು. So comfortable suspension, road grip ಕೂಡ ಅಷ್ಟೇ ಚೆನ್ನಾಗಿ ಕೊಡ್ತಾ ಇದೆ ಗಾಡಿ. ಇದರಲ್ಲೇ ನಾವು ಹೇಳ್ಬೋದು ಈ ಗಾಡಿ ಲಾಂಗ್ ರೈಡ್ ಮತ್ತು ಟೂರಿಂಗಿಗೆ ಹೇಳಿ ಮಾಡಿಸಿದ ಗಾಡಿ ಅಂತ. ಇದೇ ವಿಡಿಯೋಲಿ ನಾವು 0 to 100 ಎಷ್ಟೊತ್ತರಲ್ಲಿ ರೀಚ್ ಆಗ್ಬೋದು ಹೀರೋ ಎಕ್ಸ್ಪಲ್ಸ್ 210 ಅಂತ ಅನ್ನೋದನ್ನು ಕೂಡ ನೋಡೋಣ. ಮತ್ತೆ ಟಾಪ್ ಸ್ಪೀಡ್ ಕೂಡ ಅಚೀವ್ ಮಾಡೋಣ, ನೋಡೋಣ ಎಷ್ಟವರೆಗೂ ನಾವು ರೀಚ್ ಆಗ್ಬೋದು ಅಂತ. ಕೊನೆಯದಾಗಿ ಲಾಂಗ್ ರೇಂಜ್ ಮೈಲೇಜ್ ಎಷ್ಟು ಬಂದಿದೆ ಅಂತ ನೋಡೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಾನು ನಿಮ್ಮ ಯಾರಿಗೂ ನಿರಾಸೆ ಮಾಡೋದಿಲ್ಲ. ಈಗ ಬನ್ನಿ ಹೀರೋ ಎಕ್ಸ್ಪಲ್ಸ್ನ ಟಾಪ್ ಸ್ಪೀಡ್ ಅಚೀವ್ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಓಡಿಸೋಣ. ಸೊ ನನಗೆ ಸಿಕ್ಕಿದ್ದ ಸ್ಟ್ರೆಚ್ಚಲ್ಲಿ ನಾನು ಮ್ಯಾಕ್ಸಿಮಮ್ 125 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸ್ದೆ ಗಾಡಿಯನ್ನು. 125 ಕಿಲೋಮೀಟರ್ ಸ್ಪೀಡ್ವರೆಗೂ ಮ್ಯಾಕ್ಸಿಮಮ್ ಗಾಡಿನ ಓಡಿಸ್ದೆ. ಅದಾದಮೇಲೆ ವೈಬ್ರೇಷನ್ಸ್ ಲೈಟಾಗಿ ಬಂತು ವಿಂಡ್ಗೆ. ಸೊ ನೀವು ಅಲ್ಲಿ ನೋಡ್ಬೋದು, ಹ್ಯಾಂಡ್ಲ್ ಒಂಚೂರು ಲೈಟಾಗಿ ಶೇಕ್ ಆಗಿದೆ. ಅದಾದಮೇಲೆ ನಂಗೆ ಆ ಸ್ಟ್ರೆಚ್ಚು ಸಿಕ್ಕಲಿಲ್ಲ ಮತ್ತು ವೆಹಿಕಲ್ಸ್ ಕೂಡ ಜಾಸ್ತಿ ಇತ್ತು. ಸೊ ಅದಕ್ಕೆ ಮ್ಯಾಕ್ಸಿಮಮ್ 125 ಕಿಲೋಮೀಟರ್ ಓಡಿಸಿದ್ದೀನಿ ಸದ್ಯಕ್ಕೆ. ಇನ್ನು ಸ್ಟ್ರೆಚ್ ಮತ್ತು ಖಾಲಿ ವೇ ಸಿಕ್ದಂಗೆ ನೀವು ಇನ್ನೂ ಟಾಪ್ ಸ್ಪೀಡ್ ಹೋಗ್ಬೋದು, ಬಟ್ ಜವಾಬ್ದಾರಿ ಗಾಡಿನ ಓಡಿಸಿ. ಮತ್ತು 125 ಮೇಲೆ 130 ಮೇಲೆ ಹೋದರೆ ಫಾರ್ ಶ್ಯೂರ್ ಗಾಡಿ ವೈಬ್ರೇಷನ್ ಜಾಸ್ತಿ ಇರುತ್ತೆ, ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಲಿಮಿಟ್ಸಲ್ಲಿ ನೀವು ಓಡಿಸಿ ಅನ್ನೋದು ನಾವು ಹೇಳೋದು. ಈ ವಿಡಿಯೋ ಜಸ್ಟ್ ಗಾಡಿಯ ಕೇಪಬಿಲಿಟಿ ಮತ್ತು ಅದರ ಎಬಿಲಿಟಿನ ಚೆಕ್ ಮಾಡೋದಕ್ಕೆ ಮಾಡಿರೋದು. ಯಾವುದೇ ಕಾರಣಕ್ಕೂ ಈ ಥರ ನೀವು ರೆಪ್ಲಿಕೇಟ್ ಮಾಡಬೇಡಿ ಅನ್ನೋದು ನನ್ನ ಸೂಚನೆ.
ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾವೀಗ ಹೀರೋ ಎಕ್ಸ್ಪಲ್ಸಲ್ಲಿ 0 to 100 ಹೋಗೋಕ್ಕೆ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. 0 to 100 challenge in Hero Xpulse 210. So ಬನ್ನಿ ಸ್ನೇಹಿತರೆ, ಹೋಗೋಣ. 3, 2, 1, go.
Third gear, fourth gear, 60, fifth gear, 66, 75, six gear, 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 six gear. ನೋಡಿ, ಇಷ್ಟು ಹೊತ್ತಾಯ್ತು. 99 ತನಕ ಹೋಯ್ತು. ಮುಂದೆ ಟ್ರಾಫಿಕ್ ಬಂದ್ಬಿಡ್ತು ಅಡ್ಡ.
ಸುಮಾರು 20 ಸೆಕೆಂಡ್ಸಲ್ಲಿ 0 to 100ನ ಹೊಡಿಬೋದು ಈ ಗಾಡಿಯಲ್ಲಿ.
ನ್ಯೂಟ್ರಲ್ ಡ್ರೈವಿಂಗ್ ಮಾಡೋಕ್ಕೆ ಹೋಗಬೇಡಿ, ಮಾಡೋದು ತುಂಬ ಕಷ್ಟ ಇದೆ. ಸೊ ಒಂದು ಕಡೆ ನಿಮ್ಮ ಗಾಡಿಗೂ ಡ್ಯಾಮೇಜ್ ಆಗುತ್ತೆ, ಇಂಜಿನ್ಗೂ ಪ್ರಾಬ್ಲಮ್ ಆಗುತ್ತೆ ಗೇರ್ ಸಿಸ್ಟಮ್ಸಲ್ಲಿ. ಮತ್ತು ಇನ್ನೊಂದು ಏನಂದರೆ, ನಿಮ್ಮ ಸಡನ್ನಾಗಿ ಎಮರ್ಜೆನ್ಸಿ ಸಿಚುವೇಷನಲ್ಲಿ ಹಿಂದೆ ಯಾವುದೋ ಗಾಡಿ ಬಂತು, ಆಗ ನೀವು ಸಡನ್ನಾಗಿ ಆ ಸ್ಪೀಡಿಗೆ ಗೇರ್ನ ಹಾಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ. ಸೊ ನ್ಯೂಟ್ರಲ್ ಡ್ರೈವಿಂಗ್ನ ಆದಷ್ಟು ಅವಾಯ್ಡ್ ಮಾಡಿ. ಸೊ ಸ್ನೇಹಿತರೆ, ಲಾಂಗಲ್ಲಿ ಆದಷ್ಟು ನಾಜೂಕಾಗಿ ಜಾಸ್ತಿ ತುಂಬ ಆಕ್ಸಿಲರೇಟ್ ಮಾಡ್ದಂಗೆ, ತುಂಬ ಜಾಸ್ತಿ ರಶ್ ಮಾಡ್ದಂಗೆ ಹೋದರೆ ನೋಡಿ ಇಷ್ಟು ಬರುತ್ತೆ, 50 ಕಿಲೋಮೀಟ್ರ್ ಬರುತ್ತೆ. 50 ಕಿಲೋಮೀಟ್ರ್ ಆವ್ರೇಜ್ ತೋರಿಸ್ತಾ ಇದೆ ಈಗ. ಸೊ ಹಾಗೆ ಜಾಸ್ತಿ ಸ್ಪೀಡ್ ಹೋಗ್ದಂಗೆ ನಾರ್ಮಲ್ ಸ್ಪೀಡಲ್ಲಿ ಹೋಗ್ತಾಯಿದ್ರೆ 50 ತೋರಿಸುತ್ತೆ, 50 ಬರುತ್ತೆ. ಓವರಾಲ್ ನೋಡೋಣ. ಓವರಾಲ್ ನೋಡಿ 46 ಬಂದಿದೆ. ಟ್ರಿಪ್ 1 19 ಕಿಲೋಮೀಟ್ರ್ ಓಡಿಸಿರೋದ್ರಲ್ಲಿ ಆವ್ರೇಜ್ ಸ್ಪೀಡ್ 60 ಅಂತ ಇದು ತೊಗೊಂಡಿದೆ ಲೆಕ್ಕ, ಬಟ್ ಅದಕ್ಕಿಂತ ಜಾಸ್ತಿ ಹೋಗಿದ್ದೀನಿ. ಸೊ 46 ಕಿಲೋಮೀಟ್ರ್ ತೋರಿಸ್ತಾ ಇದೆ ಮೈಲೇಜ್.
ಸೊ ನಮಗೆ ಇದರಲ್ಲಿ ಅರ್ಥ ಆಗೋದೇನೆಂದರೆ, ಕೆಲವೊಂದು ವಿಡಿಯೋಗಳು ನೋಡಿದ್ದೆ ನಾನು, 59 ಆಗಲಿ 62 ಆ ಥರ ಎಲ್ಲ. ಸೊ ಅವ್ರಿಗೆ ಮೈಲೇಜ್ ತೋರಿಸುತ್ತೆ, ಬಟ್ ನಿಜವಾಗ್ಲೂ ಅವರು ನ್ಯೂಟ್ರಲ್ ಡ್ರೈವಿಂಗ್ ಮಾಡಿರ್ತಾರೆ. ನ್ಯೂಟ್ರಲ್ ಡ್ರೈವಿಂಗ್ ಅಂದರೆ ಗಾಡಿ ಓಡೋವಾಗ ಗಾಡಿ ನ್ಯೂಟ್ರಲ್ ಇಟ್ಟಿರ್ತಾರೆ, ಆಕ್ಸಲರೇಷನ್ ಕೊಟ್ಟಿರಲ್ಲ. ಆ ಥರ ಹೋಗ್ತಾ ಅದು ಕಿಲೋಮೀಟ್ರ್ ಕೌಂಟ್ ಮಾಡುತ್ತೆ, ಆವಾಗ ಅದು ಮೈಲೇಜ್ ಜಾಸ್ತಿ ತೋರಿಸುತ್ತೆ ಮೀಟರ್ ರೀಡಿಂಗಲ್ಲಿ. ಸೊ ಇದು ನಿಜವಾದ ರಿಯಾಲಿಟಿ ಆಫ್ ಮೈಲೇಜ್. ಎಲ್ಲ ಗಾಡಿಯಲ್ಲೂ ಆಗುತ್ತೆ, ಇದರಲ್ಲೂ ಹಾಗೆ ತೋರಿಸ್ತಾ ಇದೆ. ಸೊ ಮಿಸ್ ಇಂಟರ್ಪ್ರಿಟ್ ಆಗ್ತಿದೆ ಅಂದರೆ ಈ ಗಾಡಿ 62 ಕಿಲೋಮೀಟ್ರ್ ಕೊಡ್ತಿದ್ದಾರೆ ಅಂತೆಲ್ಲ ಇನ್ಫಾರ್ಮೇಷನ್ ಹಾಕ್ತಿದ್ದಾರೆ ಸೋಷಿಯಲ್ ಮೀಡಿಯಾಲಿ. ಸೊ ಅದೆಲ್ಲ ರಿಯಾಲಿಟಿ, ಇದು ರಿಯಾಲಿಟಿ. ಆದರೆ ಈ ಮೈಲೇಜ್ ನಂಬರ್ಸ್ನ ನೋಡ್ಬಿಟ್ಟು ನೀವು ಗಾಡಿ ತೊಗೊಳಕ್ಕೆ ಹೋಗಬೇಡಿ. ನಿಮಗೆ ಮೈಲೇಜೇ ಬೇಕಾಗಿದೆ ಅಂದರೆ ಮೈಲೇಜ್ ಕೊಡುವಂಥ ಗಾಡಿಗಳನ್ನ ತಗೊಳ್ಳಿ, CT 100 ತಗೊಳ್ಳಿ, ಸ್ಕೂಟಿಗಳು ತಗೊಳ್ಳಿ. ಈ ಗಾಡಿಗೆ ಇದ್ರ ತಕ್ಕನಂಗಿರೋ ಪವರ್ಗೆ ಮೈಲೇಜ್ ಕೊಡೋದು ಇದು ಇಷ್ಟು. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಒಂದು ಒಳ್ಳೆ ಗಾಡಿ ಯಾವ ಪರ್ಪಸ್ಸಿಗೆ ಬೇಕೋ ಅದಕ್ಕೆ ತಗೊಳ್ಳಿ.
ನೋಡಿ 47 ತೋರಿಸ್ತಾ ಇದೆ ಈಗ ಆವ್ರೇಜ್ ಸ್ಪೀಡು. ಇನ್ನು ನೋಡೋಣ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಪುಲ್ ಮಾಡೋಣ, ನೋಡೋಣ ಎಷ್ಟು ಬರುತ್ತೆ ಅಂತ. ಇನ್ನು ನಾಜೂಕಾಗಿ ಓಡಿಸಿದ್ರೆ 50ರವರೆಗೂ ನೀವು ತೊಗೋಬೋದು ಮೈಲೇಜ್ನ. ಬಟ್ ನನಗೆ ಸಿಕ್ಕಿರೋ ಮೈಲೇಜು 46, 47, 48 ಅಷ್ಟು, 48 ಮ್ಯಾಕ್ಸಿಮಮ್ ತೋರಿಸ್ತು ಆಗಲೇ. ಸೊ ಅಷ್ಟರೊಳಗಡೆ ಇದೆ. ಬಟ್ ಕರೆಂಟ್ ರೀಡಿಂಗ್ಸಲ್ಲಿ ಬರುತ್ತಲ್ಲ, ಸೊ ಕರೆಂಟ್ ರೀಡಿಂಗ್ಸಲ್ಲಿ ಬಂದಾಗ 50ವರೆಗೂ ತೋರಿಸಿದೆ.
ಆವ್ರೇಜ್ ಫ್ಯೂಲ್ ಆಗಿ ನೋಡಿ, ಈಗ 40 ಕಿಲೋಮೀಟ್ರ್ ಆಗಿದೆ.
ಸಿಟಿಗೆ ಬರ್ತಾ ಬರ್ತಾ ಗಾಡಿಯ ಮೈಲೇಜ್ ಕೂಡ ಕಡಿಮೆ ಆಯಿತು.
ಸುಮಾರು 1 ಅವರಿಂದ ಓಡಿಸಿ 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 ಬ್ಯಾಕ್ ಎಲ್ಲ ಕಲ್ಲಾಗ್ಬಿಟ್ಟಿದೆ. ಸೊ ಸ್ನೇಹಿತರೆ, ಇದಾಗಿತ್ತು ಲಾಂಗ್ ರೇಂಜಿನ ಕತೆ. ಸೊ ನೋಡಿ, ಈಗ ಬಂದು ಸ್ಟಿಲ್ ಸ್ಟಾಪ್ ಆಗಿರೋದಕ್ಕೆ ಲಾಂಗ್ ಹೋಗೋವಾಗ ಗಾಡಿ 46, 47, ಕರೆಂಟ್ ಅಪ್ಡೇಟಿಂಗ್ ಫ್ಯೂಲ್ ಮೀಟ್ರಲ್ಲಿ 50ವರೆಗೂ ತೋರಿಸ್ತು. ಈಗ ಸಿಟಿ ಒಳಗಡೆ ಬಂದು ನೀನು ಪಾರ್ಕ್ ಮಾಡೋ ಟೈಮ್ಗೆ 39 ಆ್ಯಾವ್ರೇಜ್ ತೋರಿಸ್ತಾ ಇದೆ. ಸೊ ಇದು the reality of Hero Xpulse 210 mileage. So ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಮೊದಲನೇ ಬಾರಿ ಬಂದಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.